Om Ganesha ರಾಯರಿದ್ದಾರೆ. ಇವತ್ತು ಬಂದು ಜನವರಿ ತಿಂಗಳು ಫೆಬ್ರವರಿ ತಿಂಗಳು ಮಿಥುನ ರಾಶಿ ಗೋಚರ ಫಲ ಯಾವ ರೀತಿ ಇದೆ ಅಂತ ತಿಳಿಸ್ತೀನಿ. ಈ ಟೈಮ್ ನಿಮ್ಮ ಲೈಫಲ್ಲಿ ತುಂಬಾ ಮೇಜರ್ ಚೇಂಜಸ್ ಆಗುತ್ತೆ. ಅದು ಎಸ್ಪೆಷಲಿ ಡೇಟ್ ಹೇಳ್ತೀನಿ, ಬರ್ದಿಟ್ಕೊಳ್ಳಿ. ಜನವರಿ 13ನೇ ತಾರೀಕಿಂದ ಫೆಬ್ರವರಿ 23ನೇ ತಾರೀಕು ಒಳಗಡೆ ನಿಮ್ಮ ಲೈಫಲ್ಲಿ ತುಂಬಾ ಮೇಜರ್ ಚೇಂಜಸ್ಸು. ಮತ್ತೆ ಹೇಳ್ತೀನಿ, ಜನವರಿ 13ನೇ ತಾರೀಕಿಂದ ಫೆಬ್ರವರಿ 23ನೇ ತಾರೀಕು ಒಳಗಡೆ ನಿಮ್ಮ ಲೈಫಲ್ಲಿ ತುಂಬಾ ಚೇಂಜಸ್ ಆಗುತ್ತೆ. ಅದು ಯಾವ ರೀತಿ ಚೇಂಜಸ್ ಆಗುತ್ತೆ ಅಂದ್ರೆ, ನಿಮ್ ಲೈಫ್ ಏನಾದ್ರೂ ಟಾಪ್ ಅಲ್ಲಿ ಇದೆ ಅಂದ್ರೆ ಸಡನ್ ಆಗಿ ಡೌನ್ ಆಗ್ಬಿಡುತ್ತೆ. ಇಲ್ಲ ನನ್ನ ಲೈಫ್ ಏನು ಇಲ್ಲ, ನಾನು ತುಂಬಾ ಮಿಡಲ್ ಕ್ಲಾಸು, ತುಂಬಾ ಪೂರ್ ಅಂದ್ರೆ, ನಿಮ್ ಲೈಫ್ ತುಂಬಾ ಡೌನ್ ಅಲ್ಲಿ ಇದೆ ಅಂದ್ರೆ ಸಡನ್ ಆಗಿ ಟಾಪ್ ಪೊಸಿಷನ್ಗೆ ಹೋಗ್ಬಿಡುತ್ತೆ. ಇದಂತ ನಿಮ್ life up and down up and down ಇದ್ದಂಗೆ. ಈ ಟೈಮ್ ನಿಮ್ ಲೈಫಲ್ಲಿ ತುಂಬಾ ಮೇಜರ್ ಚೇಂಜಸ್ ಆಗುತ್ತೆ. ಇದರಲ್ಲಿ ಒಳ್ಳೇದೇನಾಗುತ್ತೆ, ಕೆಟ್ಟದೇನಾಗುತ್ತೆ, ಏನ್ ಮಾಡ್ಬೇಕಂತ ತಿಳಿಸ್ತಾ ಹೋಗ್ತೀನಿ. ಮಿಸ್ ಮಾಡಿದ್ರೆ ವಿಡಿಯೋ ಲಾಸ್ಟ್ ನೋಡಿ. ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಿದ್ದೆ, ಮಿಸ್ ಮಾಡ್ದಿರಾ Gpgroup ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ನನ್ನ ಹೆಸರು Gnanapraakas ಅಂತ. ನಾನು ಕನ್ನಡ, ತೆಲುಗು, ತಮಿಳ್, ಇಂಗ್ಲಿಷ್ 4 ಭಾಷೆ ಮಾತಾಡ್ತೀನಿ. ಸೊ ಸ್ಕ್ರೀನ್ ಮೇಲೆ ಕಾಣಿಸಿರೋ ಫೋನ್ ನಂಬರ್ಗೆ ಫೋನ್ ಮಾಡಿ ನಿಮ್ಮ ಭವಿಷ್ಯ, ನಿಮ್ಮ ಜಾತಕ ತಿಳ್ಕೊಳ್ಳಿ. ವಿಡಿಯೋ ಶುರು ಮಾಡೋಣ. ಯಾಕಂದ್ರೆ ಇವಾಗ ನಿಮ್ಮ ರಾಶಿಗೆ 8ನೇ ಮನೆಗೆ 4 ಗ್ರಹ ಬರುತ್ತೆ. ಜನವರಿ 13ರಿಂದ ಫೆಬ್ರವರಿ 23ರವರೆಗೂ 4 ಗ್ರಹ ಕ್ರಾಸ್ ಆಗಿ ಹೋಗುತ್ತೆ. ಸೂರ್ಯ, ಮಂಗಲ, ಶುಕ್ರ, ಬುಧ, 4 ಗ್ರಹ ಇರುತ್ತೆ. ನಿಮ್ಮ ಲೈಫಲ್ಲಿ ಏನಾದ್ರೂ ದೊಡ್ಡದಾಗಿ ಸಾಧನೆ ಮಾಡ್ಬೇಕಂದ್ರೆ 8ನೇ ಮನೇಲಿ ಗ್ರಹ ಇರಲೇಬೇಕು. ನಿಮ್ಮ ಜಾತಕ ನೋಡ್ಕೊಳ್ಳಿ, 8ನೇ ಮನೇಲಿ ಗ್ರಹ ಇದ್ರೆ ನೀವೇ ರಾಜ. ತುಂಬಾ ಜನ ಹೇಳ್ತಾರೆ ಮಂಗಲ 8ನೇ ಮನೇಲಿದೆ, ಮಂಗಲ ದೋಷ, ಕುಜ ದೋಷ ಅಂತ. ಆ ರೀತಿ ಯಾರಾದ್ರೂ ಹೇಳ್ದೆ ಅವ್ರಿಗೆ ನಮಸ್ಕಾರ ಮಾಡಿ ಒಂದ್ 100 ರೂಪಾಯಿ ಕೊಟ್ಬಿಡಿ. ಯಾಕಂದ್ರೆ ಮಂಗಲ 8ನೇ ಮನೇಲಿ ಯಾರಿಗಿದೆಯೋ ಅವರಷ್ಟು ಶ್ರೀಮಂತರು, ಕೋಟ್ಯಾಧಿಪತಿ ಯಾವನೂ ಇರೋದಿಲ್ಲ. ಯಾಕಂದ್ರೆ ಮಂಗಲ 8ನೇ ಮನೆ ಇರೋರು ಯಾವತ್ತೂ ಅವ್ನಿಗೆ ಕುಜದೋಷ ಆಗೋದಿಲ್ಲ. ಅವ್ರ ಲೈಫಲ್ಲಿ ತುಂಬಾ ಡೌನ್ ಇಂದ ಟಾಪ್ ಪೊಸಿಷನ್ಗೆ ಹೋಗ್ತಾರೆ. ಆವರೇಜ್ ಆಗಿ ಒಂದು 100 ಕೋಟಿಯಿಂದ 1000 ಕೋಟಿ ಆಸ್ತಿ ಮಾಡೋ, ಪ್ರಾಪರ್ಟಿ, ಹಣಕಾಸು, ವೆಹಿಕಲ್ಲು, ಲಕ್ಸುರಿ, ದೊಡ್ಡ ಕೋಟೀಶ್ವರನಾಗೋ ಎಲ್ಲ ಪಾಸಿಬಿಲಿಟಿ ಮಂಗಲ 8ನೇ ಮನೇಲಿ ಇದ್ದೇ ಇರುತ್ತೆ. ಮಂಗಲ ಮಾತ್ರ ಅಲ್ಲ, ನಿಮ್ಮ ಜಾತಕದಲ್ಲಿ 8ನೇ ಮನೇಲಿ ಯಾವ ಗ್ರಹ ಇದ್ರೂ ಆಗುತ್ತೆ. ಸರಿ, ಓಕೆ, ಅದು ಹೇಳ್ತಾ ಹೋಗ್ತೀನಿ. ಇವಾಗ 8ನೇ ಮನೇಲಿ ಗೋಚರ ಪ್ರಕಾರ ನಿಮ್ಮ ರಾಶಿಗೆ 4 ಗ್ರಹ ಬರ್ತಿದೆ. ಅದರಲ್ಲಿ ಪಾಸಿಟಿವ್ ಫಸ್ಟ್ ಹೇಳ್ತೀನಿ, ನೆಗೆಟಿವ್ ಲಾಸ್ಟ್ ಹೇಳ್ತೀನಿ. ಇದು ಸ್ವಲ್ಪ ಇಂಟ್ರೆಸ್ಟಿಂಗ್ ವಿಡಿಯೋ. ಈ ವಿಡಿಯೋ ಆಗದಷ್ಟು ನೀವು ಸೇವ್ ಮಾಡಿ ಇಟ್ಕೊಳ್ಳಿ, ಮುಂದೆ ಫ್ಯೂಚರಲ್ಲಿ ನಿಮಗೆ ಬೇಕಾಗುತ್ತೆ. ಆಮೇಲೆ ಬಂದು ಕಮೆಂಟ್ ಮಾಡಿ. ಫಸ್ಟ್ ಆಫ್ ಆಲ್, ಸಡನ್ ಆಗಿ ನಿಮ್ಗೆ ದುಡ್ಡು ಬರುತ್ತೆ. ದುಡ್ಡು ಯಾವ ರೀತಿ ಬೇಕಾದ್ರೂ ಬರ್ಬೋದು. ಆಸ್ತಿಯಿಂದ ದುಡ್ಡು ಬರ್ಬೋದು, ಗಂಡ ಹಸ್ಬೆಂಡ್ ಮನೆ ಕಡೆಯಿಂದ, ಹೆಂಡತಿ ಮನೆ ಕಡೆಯಿಂದ, ಫ್ರೆಂಡ್ಸ್ ಕಡೆಯಿಂದ ಸಡನ್ ಆಗಿ ದುಡ್ಡು ಬರುತ್ತೆ. ಈ ಟೈಮಲ್ಲಿ ಸ್ಪೆಷಲಿ ನಿಮಗೆ ಈ ನಿಧಿ ಅಂತಾರಲ್ಲ, ನಿಧಿ ಭೂಮಿ ಒಳಗಡೆಯಿಂದ ನಿಧಿ ಸಿಗುತ್ತಲ್ಲ, ಈ ಟೈಮಲ್ಲಿ ನಿಮಗೆ ನಿಧಿ ಸಿಗುತ್ತೆ. ಕೇರಳ ಲಾಟ್ರಿ ಅಂತಾರಲ್ವಾ, ಕೇರಳ ಲಾಟರಿ ವಿನ್ ಆಗೋ ಎಲ್ಲ ಪಾಸಿಬಿಲಿಟಿ ಇದೆ. ಇದು ಸಡನ್ ಆಗಿ, ಇದು ಗೋಚರ ಪ್ರಕಾರ ಹೇಳ್ತಾ ಇದೀನಿ. ಬಟ್ ನಿಮ್ ಜಾತಕ, ನಿಮ್ಮ ಕರ್ಮ ಫಲ ಹೇಗಿದೆ ನನಗೆ ಗೊತ್ತಿಲ್ಲ, ನಾನು ಗೋಚರ ಪ್ರಕಾರ ಮಾತ್ರ ಹೇಳ್ತಾ ಇದೀನಿ. ಮತ್ತೆ ಲ್ಯಾಂಡು, ನಿಮ್ಮ ಪಿತ್ರಾರ್ಜಿತಿ ಆನ್ಸಿಸ್ಟರ್ ಪ್ರಾಪರ್ಟಿ ಇಲ್ಲ ನಿಮ್ಮ ತಂದೆಯ ಪ್ರಾಪರ್ಟಿ, ಯಾವುದೋ ಒಂದು ಪ್ರಾಪರ್ಟಿ ತಕೊಂಬೇಕಂತ ಆಗ್ತಾನೆ ಇದ್ದಿಲ್ಲ, ಯಾರೋ ಯಾವಾಗೋ ಮಾಡಿಕ್ಕಿದ್ದು ನಿಮ್ಮ ಹೆಸರಾಗೆ ಸಡನ್ ಆಗಿ ರಿಜಿಸ್ಟ್ರೇಷನ್ ಮಾಡಿ ನಿಮ್ಮ ಹೆಸರಿಗೆ ತಕೊಬಂದ್ ಕೊಡ್ತಾರೆ, ಇಂದಾರಿ ಡಾಕ್ಯುಮೆಂಟ್ ಅಂತ. ನಿಮಗೆ ಲ್ಯಾಂಡು ಆಸ್ತಿ ಮಾಡೋ ಯೋಗ ತುಂಬಾ ಹೈ ಪಾಸಿಬಿಲಿಟಿ ಇದೆ. ಅಂಡ್ ನೀವೇನಾದ್ರೂ ಲೈಫಲ್ಲಿ ದೊಡ್ಡದಾಗಿ ಸಾಧನೆ ಮಾಡ್ಬೇಕನ್ನೋರ್ಗೆ ತುಂಬಾ ಪಾಸಿಟಿವ್ ಟೈಮು. ಅಂಡ್ ಇದು ಸ್ವಲ್ಪ ಈ ಪ್ರಾಪರ್ಟಿ, ಈ ವೆಪನ್ಸು, ಸಮ್ ಇಲ್ಲಿಗಲ್ ಆಕ್ಟಿವಿಟೀಸ್ ಮಾಡೋರಿಗೆ ಇದು ಸಹ ಒಳ್ಳೇದೆ. ಯಾಕಂದ್ರೆ ಈ ಸೂರ್ಯ, ಮಂಗಲ ಇವೆಲ್ಲ ಸೇರ್ಕೊಂಡ್ಬಿಟ್ಟೆ ಒಂಥರ ಇಲ್ಲಿಗಲ್ ಅಲ್ಲಿ ತುಂಬಾ ಜನ ದುಡ್ಡು ಮಾಡ್ತಾ ಇರ್ತಾರೆ. ಅದು ಡ್ರಿಂಕ್ಸ್ ಆಗಿರ್ಬೋದು, ವೈನ್ ಆಗಿರ್ಬೋದು, some etcetera, some alcohol, powder ಇವೆಲ್ಲ ಸಮ್ ಇರುತ್ತೆ. ಇದೆಲ್ಲ ಮಾಡೋರಿಗೆ one of the best time. Sudden ಆಗಿ ಕೋಟಿಗಟ್ಟಲೆ ದುಡ್ಡು ಬರುತ್ತೆ, ಬರ್ದಿಟ್ಕೊಳ್ಳಿ. ಸಡನ್ ಆಗಿ ಕೋಟಿಗಟ್ಟಲೆ ದುಡ್ಡು ಬರುತ್ತೆ. ಆಮೇಲೆ ಜ್ಯೋತಿಷ್ಯ ಕಲಿಬೇಕನ್ನೋರ್ಗೆ, ಜ್ಯೋತಿಷ್ಯದಲ್ಲಿ ಸಾಧನೆ ಮಾಡ್ಬೇಕನ್ನೋರ್ಗೆ, ಈ ಜ್ಯೋತಿಷ್ಯ, ನ್ಯೂಮರಾಲಜಿ, ಟ್ಯಾರೋಟ್ ಕಾರ್ಡು, ರೇಖಿ, ಈ ಮೆಡಿಟೇಷನ್, ಧ್ಯಾನ, ಇದ್ರಲ್ಲಿ ಏನಾದ್ರು ದೊಡ್ಡ ಲೆವೆಲಾಗ ಕಲ್ಕೊಂಡು ಸಾಧನೆ ಮಾಡ್ಬೇಕನ್ನೋರ್ಗೆ one of the best time ಅಂತ ಹೇಳ್ತೀನಿ. ಇದು ಪಾಸಿಟಿವ್. ನೆಕ್ಸ್ಟು ನೆಗೆಟಿವ್ ಹೇಳ್ತೀನಿ. ಫಸ್ಟು ನಿಮಗೆ ಸ್ಕಿನ್ ಅಲರ್ಜಿ ಆಗುತ್ತೆ. ಫೇಸ್ ಆಗಿರ್ಬೋದು, ನಿಮ್ಮ ಬಾಡಿ ಯಾವ ಪ್ಲೇಸಲ್ಲಿ ಬೇಕಾಗಿರ್ಬೋದು, ನಿಮಗೆ ಸ್ಕಿನ್ ಅಲರ್ಜಿ ಆಗುತ್ತೆ. ನಿಮ್ಮ ಸ್ಕಿನ್ನು ಕೇರ್ಫುಲ್ ನೋಡ್ಕೊಳ್ಳಿ. ನೆಕ್ಸ್ಟು ನಿಮ್ಮ ಮನೇಲಿ ಏನಾದ್ರು, ಎಲ್ಲರ ಮನೇಲಿ ಕಾಮನ್ ಆಗಿ ಸ್ಟವ್ ಎಲ್ಲ ಇರುತ್ತಲ್ವಾ, ಸ್ವಲ್ಪ ಗ್ಯಾಸು ಸಿಲಿಂಡರು ಸ್ವಲ್ಪ ಹಚ್ಚಕ್ ಹೋಗೋವಾಗ ಸಮ್ ಏನೋ ಬೈ ಮಿಸ್ಟೇಕ್ ಆಗಿ ಸ್ವಲ್ಪ ಗ್ಯಾಸು ಸಿಲಿಂಡರು ಸ್ವಲ್ಪ ಬರ್ನ್ ಆಗ್ಬೋದು. ಸ್ವಲ್ಪ ಕೇರ್ಫುಲ್ ನೋಡ್ಕೊಳ್ಳಿ. ಕೇರ್ಫುಲ್ ಆಗ ಮನೇಲಿ ವಯಸ್ಸಾದವ್ರು ಇದ್ದೆ ಆ ಸ್ಟವ್ ಹಚ್ಚುವಾಗ ಸ್ವಲ್ಪ ಕೇರ್ಫುಲ್ ಆಗಿರಿ, ಆಫ್ ಮಾಡೋದೆಲ್ಲ ಚೆನ್ನಾಗಿ ನೋಡ್ಕೊಳ್ಳಿ. ಇಲ್ಲಾಂದ್ರೆ ಲೈಟಾಗಿ ಸ್ವಲ್ಪ ಫೈರ್ ಆಗ್ಬೋದು.
ಬೆಂಕಿಯಿಂದ ಸ್ವಲ್ಪ ತುಂಬಾ ಪ್ರಾಬ್ಲಮ್ ಆಗ್ಬೋದು, ಕೇರ್ಫುಲ್ ಆಗಿರಿ, ನೋಡ್ಕೊಂಡು ಟ್ರಾವೆಲ್ ಮಾಡಿ. ಗಾಡಿ ಓಡಿಸೋವಾಗ, ಕಾರ್ ಓಡಿಸೋವಾಗ ಕೇರ್ಫುಲ್ ಆಗಿರಿ. ಬೈಕ್ ಆದ್ರೆ ಸ್ಕಿಡ್ ಆಗುತ್ತೆ, ಕಾರ್ ಆಗದೆ ಆಕ್ಸಿಡೆಂಟ್ ಆಗುತ್ತೆ, ನಿಮಗೆ ಪ್ರಾಣಕ್ಕೆ ತೊಂದರೆ ಇದೆ, ಕೇರ್ಫುಲ್ ಆಗಿರಿ. ಏನು ಆವಾಗಲೇ ಆ ರೀತಿ ಪಾಸಿಟಿವ್ ಹೇಳ್ತಿದ್ರಿ, ಇವಾಗ ನೆಗೆಟಿವ್ ಹೇಳ್ತಿದ್ದೀರಾ ಅಂದ್ರೆ, ಎಂಟನೇ ಮನೇಲಿ ಪಾಸಿಟಿವ್ ಇದೆ, ನೆಗೆಟಿವ್ ಇದೆ. ಎಂಟನೇ ಮನೆದು ಒಂಥರ ತುಂಬಾ ಸೀಕ್ರೆಟು. ಎಂಟನೇ ಮನೇಲಿ ಗ್ರಹ ಕುತ್ಕೊಂಡೆ ಯಾವ ಜ್ಯೋತಿಷ್ಯರ ಕೈಯಲ್ಲಿ ಅದನ್ನ ಪ್ರೆಡಿಕ್ಷನ್ ಮಾಡಕ್ ಆಗೋದೇ ಇಲ್ಲ. ಎಂಟನೇ ಮನೇಲಿ ಏನ್ ಬೇಕಾದ್ರೂ ಕೊಡುತ್ತೆ, ಕೋಟಿಗಟ್ಟಲೆ ದುಡ್ಡು ಕೊಡುತ್ತೆ. ಏನ್ ಹೇಳಿದ್ರೆ ತಕೊಂಡೋಗಿ ನಿಮ್ನ ಭಿಕ್ಷುಗಾರನ್ ತರ ಬಸ್ ಸ್ಟ್ಯಾಂಡ್ ಅಲ್ಲಿ ಬಿಟ್ಬಿಟ್ಟು ಟೋಟಲ್ ಝೀರೋ ಮಾಡ್ಬಿಡುತ್ತೆ. ಎಂಟನೇ ಮನೆ ಆ ರೀತಿ ಇರುತ್ತೆ. ಮತ್ತೆ ಎಂಟನೇ ಮನೇಲಿ ಮಂಗಳ ಗ್ರಹ ಇದ್ದೆ ಒಂದು ಸೆಲೆಬ್ರಿಟಿ ಹೀರೋ ಬಗ್ಗೆ ಹೇಳ್ತೀನಿ. ಈ ಸಿನಿಮಾ ನಿಮ್ಮ ಲೈಫಲ್ಲಿ 100% ನಿಮ್ಗೆ ಕನ್ವೆ ಆಗುತ್ತೆ. KGF cinema. KGF ಸಿನಿಮಾದಲ್ಲಿ ಒಂದು ಹೀರೋ ಆಗಿ ಆಕ್ಟ್ ಮಾಡ್ಬೇಕಂದ್ರೆ KGF cinema hero ಯಾರು? ಯಶ್ ಅವರು. ಯಶ್ ಅವ್ರ ಜಾತಕದಲ್ಲಿ ಎಂಟನೇ ಮನೇಲಿ ಮಂಗಳ ಗ್ರಹ ಕುಜಗ್ರಹ ಇದೆ. ಮಂಗಳ ಕುಜಗ್ರಹ ಎಂಟನೇ ಮನೇಲಿ ಇದ್ರೆ ಆ ರೀತಿ KGF ತರ ಒಂದು ಸಿನಿಮಾ ತೆಗಿಬೇಕಂದ್ರೆ ಮಂಗಳ ಗ್ರಹ ಎಂಟನೇ ಮನೇಲಿ ನಿಮ್ ಜಾತಕದಲ್ಲಿ ಇರ್ಲೇಬೇಕು. ಅದು ಮತ್ತೆ ಒಂದು ದೊಡ್ಡ ಬಾಹುಬಲಿ ತರ ಫಿಲಂ ತೆಗಿಬೇಕಂದ್ರೆ, ಪುಷ್ಪ ತರ ಸಿನಿಮಾ ತೆಗಿಬೇಕಂದ್ರೆ, ಇವಾಗ ಒಂದು ಕಾಂತಾರ ತರ ಒಂದು ಫಿಲಂ ತೆಗಿಬೇಕಂದ್ರೆ ಎಂಟನೇ ಮನೆಯಲ್ಲಿ 12ನೇ ಮನೆಯಲ್ಲಿ ಗ್ರಹಗಳಿರ್ಬೇಕು. 12ನೇ ಮನೆಯಲ್ಲಿ ರಿಷಬ್ ಶೆಟ್ಟಿ ಅವರ ಜಾತಕದಲ್ಲಿ ಗ್ರಹ ಇದೆ, ಎಂಟನೇ ಮನೆಯಲ್ಲಿ ಯಶ್ ಅವರಿಗೆ ಗ್ರಹ ಇದೆ. ಎಂಟನೇ ಮನೆ 12ನೇ ಮನೆಯಲ್ಲಿ ಗ್ರಹ ಇದೆ. ನಿಮ್ ಲೈಫಲ್ಲಿ ದೊಡ್ಡ ಲೆವೆಲ್ಗೆ ಸಾಧನೆ ಮಾಡ್ತೀರಾ. ತುಂಬಾ ಜ್ಯೋತಿಷ್ಯರು ಹೇಳ್ಬೋದು ಎಂಟನೇ ಮನೆ 12 ಮನೆ ಯಾವ ಗ್ರಹ ಕುತ್ಕೊಂಬಾರ್ದು ಅಂತ, ಅವೆಲ್ಲ ಸುಳ್ಳು. ಎಂಟನೇ ಮನೇಲಿ 12 ಮನೆ ಗ್ರಹ ಇದ್ದಾನೆ ನಿಮ್ ಲೈಫಲ್ಲಿ ನೀವು ದೊಡ್ಡ ಲೆವೆಲ್ಗೆ ಒಂದು ಸೂಪರ್ ಸ್ಟಾರ್ ಆಗ್ಬೋದು, ಒಂದು ಮೆಗಾ ಸ್ಟಾರ್ ಆಗ್ಬೋದು, ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗ್ಬೋದು. ನೀವು ಮಾಡೋ ಕೆಲಸದಲ್ಲಿ, ನೀವು ಮಾಡೋ ವ್ಯಾಪಾರ ಬಿಸ್ನೆಸ್ ಅಲ್ಲಿ ನಂಬರ್ 1 ಆಗ್ಬೇಕಂದ್ರೆ ಎಂಟನೇ ಮನೇಲಿ 12ನೇ ಮನೇಲಿ ಗ್ರಹ ಇರ್ಲೇಬೇಕು, ಇದು ಕಂಪಲ್ಸರಿ. ಮತ್ತೆ ಈ ಟೈಮಲ್ಲಿ ಇವಾಗ ಗೋಚರ ಪ್ರಕಾರ ನೋಡ್ತಾ ಇದೀವಲ್ಲ, ಗೋಚರ ಪ್ರಕಾರ ಎಂಟನೇ ಮನೇಲಿ ಈ ರೀತಿ ಗ್ರಹ ಇರುವಾಗ ಚೀಟಿಂಗ್ ಆಗ್ಬೋದು, ಮೋಸ ಹೋಗ್ಬೋದು, ಹಣಕಾಸು ವಿಚಾರ ಆಗಿರ್ಬೋದು, ಪ್ರೀತಿ ವಿಚಾರ ಆಗಿರ್ಬೋದು, ಹಸ್ಬೆಂಡ್ ವೈಫ್ ರಿಲೇಶನ್ಶಿಪ್ ಆಗಿರ್ಬೋದು, ಚೆನ್ನಾಗಿರೋ ರಿಲೇಶನ್ಶಿಪ್ ಡಿವೋರ್ಸ್ ಆಗ್ಬೋದು, ಡಿವೋರ್ಸು ಸಪ್ರೇಟ್ ಆಗಿರೋ ಫ್ಯಾಮಿಲಿ ಒಂದಾಗ್ಬೋದು. ಈ ರೀತಿ ತುಂಬಾ ಇರುತ್ತೆ. ಈ ಟೈಮಲ್ಲಿ ನಿಮ್ಮ ಲೈಫು ಸಡನ್ ಆಗ ಆದ್ರೆ ನಿಮ್ಮ ಲೈಫು ಹೈ ಲೆವೆಲ್ಗೆ ಹೋಗುತ್ತೆ, ಇಲ್ಲಾಂದ್ರೆ ಫುಲ್ ಡೌನ್ ಆಗ್ಬಿಡುತ್ತೆ. ಇದೊಂಥರ ಎಂಟನೇ ಮನೆ ಅನ್ನೋದು ತುಂಬಾ ಸೀಕ್ರೆಟಿವ್. ಈ ಟೈಮಲ್ಲಿ ನಿಮಗೆ ತುಂಬಾ ಅಡಿಕ್ಷನ್ ಬರುತ್ತೆ. ಅದು ಸ್ಮೋಕಿಂಗ್ ಆಗಿರ್ಬೋದು, ಡ್ರಿಂಕಿಂಗ್ ಆಗಿರ್ಬೋದು, ಬೇರೆ ಬೇರೆ ಸಮ್ ಇದಾಗಿರ್ಬೋದು, ಅದು ನಿಮ್ಗೆ ಗೊತ್ತಾಗುತ್ತೆ ಬೇರೆ ಬೇರೆ ಸಮ್ ಅಂದೇನಂತ. ಈ ಟೈಮಲ್ಲಿ ನೀವು ತುಂಬಾ ಹೇಳ್ಬಾರ್ದು, ಸೆಕ್ಷುವಲಿ ತುಂಬ ನಿಮಗೆ ಅಡಿಕ್ಷನ್ ಜಾಸ್ತಿ ಆಗ್ಬಿಡುತ್ತೆ. ಅದು ಸಮ್ ಪೀಪಲ್ಗೆ ಹ್ಯಾಪಿಯಾಗಿರುತ್ತೆ, ಸಮ್ ಪೀಪಲ್ಗೆ ಟಾರ್ಚರ್ ಆಗಿರುತ್ತೆ. ಅರ್ಥ ಮಾಡ್ಕೊಳ್ಳಿ, ಇದು 18+ ವಿಡಿಯೋನೇ. ಸೊ ಈ ರೀತಿ ಬೋಲ್ಡಾಗಿ ಮಾತಾಡಲೇಬೇಕು, ಯಾಕಂದರೆ ತುಂಬ ಜನಕ್ಕೆ ಅರ್ಥ ಆಗೋದಿಲ್ಲ. ಸೊ ಅರ್ಥ ಆಗೋ ಥರ ಆಗದಿದ್ದಂಗೆ ಸ್ವಲ್ಪ ಶಾರ್ಟ್ ಕಟ್ಟಾಗಿ ಹೇಳ್ತಾ ಇದ್ದೀನಿ, ಅರ್ಥ ಮಾಡ್ಕೊಳ್ಳಿ. ಮದುವೆ ಲೈಫಲ್ಲಿ ಟಾರ್ಚರ್ ಇರುತ್ತೆ, ಒಂಥರ ತುಂಬ ಗೆಲ್ಟಿನೆಸ್ ಇರುತ್ತೆ, ಒಂಥರ ತುಂಬ ಕಷ್ಟ ಇರುತ್ತೆ. ಬ್ರೇಕಪ್ ಆಗ್ಬೋದು, ಡಿವೋರ್ಸ್ ಆಗ್ಬೋದು, ಕೋರ್ಟ್ ಕೇಸ್ ಇದಾಗ್ಬೋದು, ಸಡನ್ ಆಗಿ ದುಡ್ಡು ಬರ್ಬೋದು, ಆಸ್ತಿ ಬರ್ಬೋದು, ನಿಧಿ ಸಿಗ್ಬೋದು, ಲಾಟ್ರಿ ವಿನ್ ಆಗ್ಬೋದು. ಈ ರೀತಿ ನಿಮ್ಮ ಲೈಫಲ್ಲಿ ಪಾಸಿಟಿವ್ ಇದೆ, ನೆಗೆಟಿವ್ ಇದೆ. ಇದಕ್ಕೆ ಪರಿಹಾರ ಇಲ್ವಾ ಅಂದ್ರೆ ಕಂಪಲ್ಸರಿ ಪರಿಹಾರ ಇಲ್ಲ. ಯಾಕೆ ಪರಿಹಾರ ಇಲ್ಲ ಅಂದ್ರೆ, ಎಂಟನೇ ಮನೆಯಲ್ಲಿ ಗ್ರಹ ಕುತ್ಕೊಂಡವಾಗ ಗೋಚರ ಫಲ ಆಗಿರ್ಬೋದು, ನಿಮ್ಮ ಜಾತಕದಲ್ಲಿ ಎಂಟನೇ ಮನೆಯಲ್ಲಿ ಗ್ರಹ ಕುತ್ಕೊಂಡಿದ್ದವಾಗ ಆ ಎಂಟನೇ ಮನೆಯಲ್ಲಿ ಏನು ರಿಸಲ್ಟ್, ಏನು ಫಲ ಕೊಡುತ್ತೆ ಅಂದ್ಬಿಟ್ಟು ಯಾವ ಜ್ಯೋತಿಷ್ಯರ ಕೈಯಲ್ಲಿ ಪರೀಕ್ಷೆ ಮಾಡಕ್ ಆಗೋದಿಲ್ಲ. ಕೊಟ್ರೆ ಕೋಟಿಗಟ್ಟಲೆ ಕೊಡ್ತಾನೆ, ಇಲ್ಲ ಅಂದ್ರೆ ಎಲ್ಲ ಕಿತ್ಕೊಂಡು ಟೋಟಲಿ ಎತ್ಕೊಂಡೋಗಿ ರೋಡಲ್ಲಿ ಬಿಟ್ಬಿಡ್ತಾರೆ. ಇದೊಂಥರ ಎಂಟನೇ ಮನೆ ಬಂದು ಒಂಥರ mystery twist, up and down, ಒಂದೊಂಥರ ಫ್ಯಾಂಟಸಿ ಫಿಲಮ್ ಇದ್ದಂಗೆ. ಇದೊಂಥರ ಮಾಯಾ ಪ್ರಪಂಚ ಈ ಎಂಟನೇ ಮನೆ ಅದು. ಈ ಲೈಫಲ್ಲಿ ನಿಮ್ಮ ಈ ಇಡೀ ಈ ಜನವರಿ 13ರಿಂದ ಫೆಬ್ರವರಿ 23ನೇ ತಾರೀಕು ಒಳಗಡೆ ನಿಮ್ಮ ಲೈಫಲ್ಲಿ ಏನಾಗುತ್ತಂತ ಯಾವ ಜ್ಯೋತಿಷ್ಯರ ಕೈಯಲ್ಲಿ ಪ್ರೆಡಿಕ್ಷನ್ ಮಾಡಕ್ ಆಗೋದೇ ಇಲ್ಲ. ಬಟ್ ನಿಮ್ಮ ಲೈಫಲ್ಲಿ ಏನಾಗುತ್ತಂತ ಅದು ಮುಂದೆ ಮುಂದೆ ತಲಿಸ್ತಾ ಹೋಗ್ತೀನಿ. ನಿಮ್ಮ ಲೈಫಲ್ಲಿ ಒಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ. ಈ 1 ಮಂತಲ್ಲಿ ನಿಮ್ಮ ಎಕ್ಸ್ಪೀರಿಯನ್ಸ್ನ ನನಗೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದೆ ಲೈಕ್ ಮಾಡಿ. ಈ ರೀತಿ ತುಂಬ ಇಂಟ್ರೆಸ್ಟಿಂಗ್ ಆಗಿ ವಿಡಿಯೋಸ್ ಮಾಡ್ತಾ ಹೋಗ್ತೀನಿ. ಮಿಸ್ ಮಾಡ್ದಿರಾ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಇದಕ್ಕೆ ಪರಿಹಾರ ಹೇಳೋದು ಇಲ್ಲ, ಪರಿಹಾರ ನಾನು ಕೊಡೋದು ಇಲ್ಲ. ಎಂಟನೇ ಮನೆ ಸೀಕ್ರೆಟೇ, ಸೀಕ್ರೆಟಲ್ಲಿ ಏನು ಬೇಕಾದ್ರೂ ಸಿಗುತ್ತೆ. ಇದು ನಿಮ್ಮ ಹಣೆ ಬರ, ನಿಮ್ಮ ಕರ್ಮ. 1 ಮಂತ್ ಆದ್ಮೇಲೆ ನಿಮ್ಮ ಲೈಫಲ್ಲಿ ಏನಾದರೂ ಪಾಸಿಟಿವ್ ಆಗಿದ್ದೆ ನನಗೆ ಕಮೆಂಟ್ ಮಾಡಿ, ಫೋನ್ ಮಾಡಿ ನನಗೆ ತಿಳಿಸಿ. ಏನಾದರೂ ನೆಗೆಟಿವ್ ಆಗಿದ್ದೆ ಅದು ಶೇರ್ ಮಾಡ್ಕೊಳ್ಳಿ. ಆಮೇಲೆ ಬೇಕಿದ್ರೆ ನಿಮಗೆ ರೆಮಿಡೀಸ್ ತರಿಸ್ತಾ ಹೋಗ್ತೀನಿ. ಸದ್ಯಕ್ಕೆ ಏನು ರೆಮಿಡೀಸು ಕೊಡೋದಿಲ್ಲ. ಈ 1 ಮಂತು ಕೇರ್ಫುಲ್ಲಾಗಿ ಇರಿ, ನಿಮ್ಮ ಹೆಲ್ತ್ ಚೆನ್ನಾಗಿ ನೋಡ್ಕೊಳ್ಳಿ. ಇನ್ನೊಂದು ಕಡೆ ಲೈಫು ಎಂಜಾಯ್ ಮಾಡ್ಬೋದು. ಸಡನ್ ಆಗಿ ನಿಮ್ಮ ಲೈಫಲ್ಲಿ ದೊಡ್ಡ ಶ್ರೀಮಂತರಾಗ್ಬೋದು. ಶ್ರೀಮಂತರು ಇರೋರು ಟೋಟಲ್ ಝೀರೋ ಆಗ್ಬೋದು, ಝೀರೋ ಆಗಿರೋರು ಸಡನ್ ಆಗಿ ಶ್ರೀಮಂತರಾಗ್ಬೋದು. ಬಟ್ ಈ 1 ಮಂತ್ ಮಾತ್ರ ನಿಮ್ಮ ಲೈಫಲ್ಲಿ ತುಂಬ ಮೇಜರ್ ಚೇಂಜಸ್ ಆಗ್ತಿದೆ. ಏನೇನೇ ಆಗಿದ್ರು, ಒಳ್ಳೇದಾದ್ರೂ ಸರಿ ಕೆಟ್ಟದಾದ್ರೂ ಸರಿ, ಧೈರ್ಯವಾಗಿರಿ, ಕಾನ್ಫಿಡೆಂಟ್ ಆಗಿರಿ, ಎಲ್ಲ ಒಳ್ಳೇದಾಗುತ್ತೆ. ಸೊ ಒಳ್ಳೇದಾಗ್ಲಿ ಅಂತ Om Ganesha ರಾಯರಿದ್ದಾರೆ ಅವ್ರ ಕಡೆಯಿಂದ, ನನ್ನ ಕಡೆಯಿಂದ ಬ್ಲೆಸ್ಸಿಂಗ್ ಕೊಡ್ತಾ ಇದೀನಿ. ಎಲ್ಲ ಒಳ್ಳೇದಾಗ್ಲಿ. Thank you, thank you so much.